ನಮಸ್ಕಾರ. 10ನೇ ತರಗತಿಯ ಪರೀಕ್ಷಾ ಸಿದ್ಧತೆಗಾಗಿ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ Tumakuru ಜಿಲ್ಲೆಯ ಅಭ್ಯಾಸ ಪ್ರಶ್ನೆ ಪತ್ರಿಕೆ 2024-25 ನೋಡ್ಕೊಂಡು ಬಂದಿದ್ದೀವಿ. ಈ ಒಂದು ಪ್ರಶ್ನೆ ಪತ್ರಿಕೆ ಹೇಗಿದೆ ಮತ್ತು ಇದರಲ್ಲಿರುವಂತಹ ಪ್ರಶ್ನೆಗಳು ಯಾವುದು ಯಾವುದು ಅನ್ನೋದನ್ನ ನಾವು ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ಕೊಂಡು ಬಂದಿರುವಂತದ್ದು. ಈ ಒಂದು ವಿಡಿಯೋದಲ್ಲಿ ಇಲ್ಲಿ ಬರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಹೇಗೆ ಉತ್ತರಿಸುವುದು ಅಥವಾ ಅದರ ಒಂದು ಮಾದರಿ ಕೀ ಉತ್ತರಗಳು ಹೇಗೆ ಬರುತ್ತವೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ಕೆಲವೊಂದಿಷ್ಟು ಅಭ್ಯಾಸ ಪ್ರಶ್ನೆ ಪತ್ರಿಕೆಗಳು ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಪರೀಕ್ಷೆಯಲ್ಲಿ ಬಹಳ ಸುಲಭವಾಗಿ ಉತ್ತರಿಸುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಜೊತೆಗೆ ಪರೀಕ್ಷಾ ಭಯವೂ ಸಹ ಇರುವುದಿಲ್ಲ. ಇಲ್ಲಿ ಮೊದಲ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಈ ಒಂದು ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು. ಇದನ್ನು ನೆನಪಿಟ್ಕೊಳ್ಳಿ. ಉತ್ತರವು ಎ ಬಿ ಸಿ ಡಿ ಯಾವ ಒಂದು ಕ್ರಮಾಕ್ಷರ ಇದೆಯೋ ಆ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದನ್ನ ನೆನಪಿಟ್ಟುಕೊಂಡು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ 8 ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು. ಪ್ರತಿಯೊಂದು ಸರಿ ಉತ್ತರಕ್ಕೂ ಸಹ ಒಂದು ಅಂಕ ಇಲ್ಲಿ ದೊರೆಯುವಂತದ್ದಾಗಿದೆ. ಮೊದಲನೇ ಬಹು ಆಯ್ಕೆ ಪ್ರಶ್ನೆ, ಅಭಿನವ ಕಾಳಿದಾಸ ಎಂದು ಪ್ರಸಿದ್ಧರಾದವರು ಕೇಳಿರುವಂತದ್ದು. 4 ಆಯ್ಕೆಗಳಿವೆ. ಇಲ್ಲಿ ಯಾರು ಪ್ರಸಿದ್ಧರಾಗಿದ್ದಾರೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ತಿರುಮಲಾರ್ಯ, ಸಂಚಿ ಹೊನ್ನಮ್ಮ, ಬಸಪ್ಪ ಶಾಸ್ತ್ರಿ, ಟಿ ಚೌಡಯ್ಯ ಇರುವಂತದ್ದು. ಈ ಒಂದು ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಅಭಿನವ ಕಾಳಿದಾಸ ಅಂತೇಳಿ ಬಸಪ್ಪ ಶಾಸ್ತ್ರಿಯವರು ಪ್ರಸಿದ್ಧರಾಗಿರುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡಿದರು ಏಕೆಂದರೆ ಯಾವ ಕಾರಣಕ್ಕೋಸ್ಕರ ಅವರು ಕರೆ ನೀಡಿದರು? ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನ ಆರಿಸಬೇಕಾಗಿರುವಂತದ್ದು. ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲ, ವೇದಗಳು ಸ್ವದೇಶಿ ಚಳುವಳಿಗೆ ಪ್ರೋತ್ಸಾಹ ನೀಡಿದವು, ವೇದಗಳು ಮಹಿಳಾ ಸಬಲೀಕರಣಕ್ಕೆ ಬೆಂಬಲಿಸಿದವು, ವೇದಗಳು ಶಾಂತಿ ಮತ್ತು ಸಮಾನತೆಯನ್ನು ಸಹಕರಿಸಿದವು ಅಂತೇಳಿ 4 ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಎ, ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲ, ಹಾಗಾಗಿ ವೇದಗಳಿಗೆ ಹಿಂತಿರುಗಿ ಅಂತೇಳಿ ಹೇಳಿರುವಂತದ್ದು. ಇನ್ನು ಮೂರನೇ ಪ್ರಶ್ನೆ, ಸಾಲ್ಟ್ ನ ವಿಸ್ತೃತ ರೂಪ ಕೇಳಿರುವಂತದ್ದಾಗಿದೆ. ಅರೆ ಶಸ್ತ್ರ ನಿಯಂತ್ರಣ ಒಪ್ಪಂದ, ನಿಧಾನಗತಿಯ ಶಸ್ತ್ರ ನಿಯಂತ್ರಣ ಒಪ್ಪಂದ, ಪ್ರಮುಖ ಶಸ್ತ್ರ ನಿಯಂತ್ರಣ ಒಪ್ಪಂದ, ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಆಪ್ಷನ್ ಡಿ, ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದ ಆಗಿರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ ಇರುವಂತದ್ದು, ಕೇಂದ್ರ ಸರ್ಕಾರವು ಸಮಾನ ವೇತನ ಕಾಯ್ದೆಯನ್ನು ಜಾರಿಗೊಳಿಸಿದ ವರ್ಷ, ಯಾವ ವರ್ಷದಲ್ಲಿ ಸಮಾನ ವೇತನ ಕಾಯ್ದೆಯನ್ನ ಜಾರಿಗೊಳಿಸಿದ್ದಾರೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. 1974, 1966, 1976, 1984. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಸಿ ಆಯ್ಕೆ, 1976 ಆಗಿರುವಂತದ್ದು. ಇನ್ನು ಐದನೇ ಪ್ರಶ್ನೆ ಒಂದು ಪ್ರಮುಖವಾಗಿರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದು. ಬಹಳಷ್ಟು ಬಾರಿ ಈ ಒಂದು ಪರೀಕ್ಷೆಯಲ್ಲಿ ಪ್ರಶ್ನೆ ರಿಪೀಟ್ ಆಗಿರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದಾಗಿದೆ.
ಮಾನವ ಕುಲ ತಾನೊಂದೇ ವಲಂ ಈ ಹೇಳಿಕೆಯನ್ನು ನೀಡಿದವರು. ಒಂದು ಪ್ರಸಿದ್ಧವಾಗಿರುವಂತಹ ಹೇಳಿಕೆಯಾಗಿರುವಂತದ್ದು ಮಾನವ ಕುಲ ತಾನೊಂದೇ ವಲಂ. ಇದನ್ನು ಯಾರು ಹೇಳಿದ್ದಾರೆ ಅನ್ನೋದನ್ನ ಉತ್ತರಿಸಬೇಕಾಗಿದೆ. A Pampa, B Doctor B R Ambedkar, C Mahatma Gandhiji, D Mahatma Jyotiba Phule ಇರುವಂತದ್ದಾಗಿದೆ. ಈ ಒಂದು ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಯಾವುದು? ಎ ಆಯ್ಕೆ, ಪಂಪ. ಆದಿಕವಿ ಪಂಪ ಅವರು ಮಾನವ ಕುಲ ತಾನೊಂದೇ ವಲಂ ಅಂತ ಹೇಳಿ ಹೇಳಿಕೆ ನೀಡಿರುವಂತದ್ದಾಗಿದೆ. ಈ ಒಂದು ಹೇಳಿಕೆ ಬಹಳಷ್ಟು ಬಾರಿ ಪರೀಕ್ಷೆಯಲ್ಲೂ ಸಹ ರಿಪೀಟ್ ಆಗಿರುವಂತದ್ದು, ಪ್ರಿಪರೇಟರಿ ಪರೀಕ್ಷೆ ಅಥವಾ ಮುಖ್ಯ ಪರೀಕ್ಷೆಯಲ್ಲಿ ರಿಪೀಟ್ ಆಗಿರುವಂತಹ ಪ್ರಶ್ನೆ ಸಹ ಇದಾಗಿರುವಂತದ್ದು ಆಗಿದೆ. ಇನ್ನು ಆರನೇ ಪ್ರಶ್ನೆ, ಭಾರತದ ಅತ್ಯಂತ ಉತ್ತರದ ತುದಿ ಅಂತ ಹೇಳಿ ಕೇಳಿರುವಂತದ್ದು ಯಾವುದು ಉತ್ತರದ ತುದಿ? ಇಲ್ಲಿ ಎರಡು ಕನ್ಫ್ಯೂಷನ್ ಆಗುವಂತ ಪ್ರಶ್ನೆ ಸಹ ಆಗಿರುವಂತದ್ದು, ಉತ್ತರ ತುದಿ ಯಾವುದು, ದಕ್ಷಿಣ ತುದಿ ಯಾವುದು ಅನ್ನೋದೊಂದು ಪ್ರಶ್ನೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಆಗುವಂತದ್ದಾಗಿರ್ತದೆ. ಎರಡು ಇಂದಿರಾ ಇಂದಿರಾ ಅಂತ ಹೇಳಿ ಬರುವಂತದ್ದು, ಇಂದಿರಾ ಪಾಯಿಂಟ್ ಅಥವಾ ಇಂದಿರಾ ಕೋಲ ಅಂತ ಹೇಳಿ ಕನ್ಫ್ಯೂಷನ್ ಆಗುವಂತದ್ದು ಆಗಿರುವಂತದ್ದಾಗಿರ್ತದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು ಅನ್ನೋದನ್ನು ಸಹ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಎ ಆಯ್ಕೆ ಇಂದಿರಾ ಕೋಲ್ ಭಾರತದ ಉತ್ತರದ ತುದಿಯಾಗಿರುವಂತದ್ದು ಆಗಿದೆ. ಇನ್ನು ದಕ್ಷಿಣದ ತುದಿ ಅಂದಾಗ ಇಂದಿರಾ ಪಾಯಿಂಟ್ ಬರುವಂತದ್ದು ಅಥವಾ ಇದನ್ನ ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಸಹ ಕರೆಯುವಂತದ್ದು. ಇದು ಒಂದು ದ್ವೀಪಗಳಲ್ಲಿ ಬರುವಂತಹದ್ದು. ಭಾರತದ ಸ್ವಲ್ಪ ಭಾಗ ಹೊರಗಡೆ ಬಂದಾಗ ಅಂದ್ರೆ ಸಮುದ್ರ ಭಾಗದಲ್ಲಿ ಭೂಪ್ರದೇಶದಲ್ಲಿ ಇರುವಂತದ್ದು ಇಂದಿರಾ ಪಾಯಿಂಟ್ ಆಗಿರುವಂತದ್ದು. ಇದು ದಕ್ಷಿಣದ ತುದಿ ಅಂದಾಗ ಇಂದಿರಾ ಪಾಯಿಂಟ್ ಅಂತ ಹೇಳಿ ಉತ್ತರಿಸಬೇಕಾಗಿರುವಂತದ್ದು. ಉತ್ತರದ ತುದಿ ಅಂದಾಗ ಇಂದಿರಾ ಕೋಲು ಉತ್ತರದ ತುದಿಯಾಗಿರುವಂತದ್ದು ಆಗಿದೆ. ಇನ್ನು ಭಾರತದ ದಕ್ಷಿಣ ಭೂಭಾಗದ ಕೊನೆಯ ಭಾಗ ಆಗಿರುವಂತದ್ದು ಕನ್ಯಾಕುಮಾರಿ ಆಗಿರುವಂತದ್ದಾಗಿದೆ. ಇನ್ನು ಏಳನೇ ಪ್ರಶ್ನೆ, ಆರ್ಥಿಕ ಸ್ಥಿರತೆ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದು. ರಾಷ್ಟ್ರೀಯ ಆದಾಯವನ್ನು ಹೆಚ್ಚಿಸುವುದು, ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವುದು, ಅರ್ಥವ್ಯವಸ್ಥೆಯನ್ನು ಹೆಚ್ಚಿನ ಏರಿಳಿತಗಳಿಲ್ಲದೆ ಪ್ರಗತಿಯತ್ತ ಸಾಗುವುದು, ನಿವ್ವಳ ದೇಶೀಯ ಉತ್ಪನ್ನವನ್ನು ಹೆಚ್ಚಿಸುವುದು ಅಂತ ಹೇಳಿ ಇರುವಂತದ್ದಾಗಿದೆ. ಈ ಒಂದು ಏಳನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಇದರಲ್ಲಿ ಬರುವಂತದ್ದು ಅರ್ಥವ್ಯವಸ್ಥೆಯು ಹೆಚ್ಚಿನ ಏರಿಳಿತಗಳಿಲ್ಲದೆ ಪ್ರಗತಿಯತ್ತ ಸಾಗುವುದು. ಇನ್ನು ಎಂಟನೇ ಪ್ರಶ್ನೆ, ಬ್ಯಾಂಕ್ ಚಾಲ್ತಿ ಖಾತೆಗೆ ಸೇವಾ ಶುಲ್ಕ ವಿಧಿಸುತ್ತದೆ ಏಕೆಂದರೆ ಚಾಲ್ತಿ ಖಾತೆಯು ಬ್ಯಾಂಕಿನ ಜೊತೆ ಕಡಿಮೆ ಪ್ರಮಾಣದ ವ್ಯವಹಾರ ನಡೆಸುತ್ತದೆ, ಬ್ಯಾಂಕಿನ ಜೊತೆ ಸೀಮಿತ ವ್ಯವಹಾರ ನಡೆಸುತ್ತದೆ, ಬ್ಯಾಂಕಿನ ಜೊತೆ ದಿನಂಪ್ರತಿ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದು, ಬ್ಯಾಂಕಿನ ಜೊತೆ ಸಾಂದರ್ಭಿಕವಾಗಿ ವ್ಯವಹಾರ ನಡೆಸುತ್ತದೆ. ಇಲ್ಲಿ ಸಿ ಆಯ್ಕೆ, ಚಾಲ್ತಿ ಖಾತೆ ಹೊಂದಿರುವವರು ಬ್ಯಾಂಕಿನ ಜೊತೆ ದಿನಂಪ್ರತಿ ಎಷ್ಟು ಬಾರಿ ಬೇಕಾದರೂ ವ್ಯವಹಾರ ನಡೆಸಬಹುದಾಗಿರುವಂತದ್ದು ಆಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 8 ಪ್ರಶ್ನೆ ಇವೆ, ಪ್ರತಿಯೊಂದು ಸರಿ ಉತ್ತರಕ್ಕೂ ಸಹ ಒಂದು ಅಂಕ ಇರುವಂತದ್ದಾಗಿದೆ. ನೀಲಿ ನೀರಿನ ನೀತಿ ಎಂದರೇನು ಅನ್ನೋದು ಪ್ರಶ್ನೆ ಆಗಿರುವಂತದ್ದು. ನೀಲಿ ನೀರಿನ ನೀತಿ ಎಂದರೆ ಸಮುದ್ರದ ಮೇಲೆ ಏಕಸ್ವಾಮ್ಯವನ್ನು ಸಾಧಿಸಲು ನೌಕಾಪಡೆ ಸೈನ್ಯವನ್ನು ಬಲಪಡಿಸುವುದನ್ನು ನೀಲಿ ನೀರಿನ ನೀತಿ ಎಂದು ಕರೆಯಲಾಗಿದೆ. ಇದನ್ನು ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್ ಜಾರಿಗೆ ತಂದಿದ್ದರು.
ಇನ್ನು 10ನೇ ಪ್ರಶ್ನೆ, ಜನಾಂಗೀಯ ದ್ವೇಷವನ್ನು ಪ್ರಸಾರ ಮಾಡಲು ಹಿಟ್ಲರ್ನು ನೇಮಿಸಿದ ಅಧಿಕಾರಿ ಹೆಸರು ಗೋಬೆಲ್ಸ್ ಆಗಿರುವಂತದ್ದು ಆಯ್ತು. ಇನ್ನು 11ನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊದಲಿಗೆ ಬಳಸಿದವರು ಯಾರು ಅಂದಾಗ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಸಾರ್ವಜನಿಕ ಆಡಳಿತ ಅನ್ನೋ ಪದ ಬಳಸಿರುವಂತದ್ದು ಆಯ್ತು. ನಿರುದ್ಯೋಗ ಎಂದರೇನು ಅನ್ನೋ ಪ್ರಶ್ನೆ ಆಗಿರುವಂತದ್ದು. ಕೆಲಸ ಮಾಡುವ ಅರ್ಹತೆ, ಆಸಕ್ತಿ ಇದ್ದರೂ ಕೆಲಸ ಸಿಗದ ಸ್ಥಿತಿಯನ್ನು ನಿರುದ್ಯೋಗ ಎಂದು ಕರೆಯುತ್ತಾರೆ. ಇನ್ನು 13ನೇ ಪ್ರಶ್ನೆ, ಕೋಸಿ ನದಿಯನ್ನು ಬಿಹಾರದ ಕಣ್ಣೀರ್ ನದಿ ಎಂದು ಕರೆಯುತ್ತಾರೆ ಏಕೆ ಅಂತ ಹೇಳಿ ಕೇಳಿರುವಂತದ್ದು. ಕೋಸಿ ನದಿಯ ಪ್ರವಾಹದಿಂದ ಪ್ರಾಣಹಾನಿ ಮತ್ತು ಆಸ್ತಿ ಹಾನಿ ಉಂಟಾಗುತ್ತದೆ, ಆದ್ದರಿಂದ ಅದನ್ನು ಬಿಹಾರದ ಕಣ್ಣೀರಿನ ನದಿ ಎಂದು ಕರೆಯುತ್ತಾರೆ. ಇನ್ನು 14ನೇ ಪ್ರಶ್ನೆ, ಮೂಲ ಕೈಗಾರಿಕೆ ಎಂದು ಯಾವ ಕೈಗಾರಿಕೆಯನ್ನು ಕರೆಯುತ್ತಾರೆ ಅಂತ ಕೇಳಿರುವಂತದ್ದು. ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಮೂಲ ಕೈಗಾರಿಕೆ ಎಂದು ಕರೆಯುತ್ತಾರೆ. ಏಕೆಂದಾಗ ಬಹಳ ಒಂದು ಪ್ರಮುಖವಾಗಿರುವಂತಹ ಕೈಗಾರಿಕೆ, ಅನೇಕ ಒಂದು ಯಂತ್ರಗಳಲ್ಲಿ ಎಲ್ಲ ಕಟ್ಟಡ ನಿರ್ಮಾಣ ಆಗಿರ್ಲಿ, ಬೇರೆ ಬೇರೆ ಕಡೆಗೆ ಎಲ್ಲ ಕಡೆಗೂ ಈ ಒಂದು ಉಪಯೋಗಕಾರಿ ಬರುವಂತದ್ದು. ಹಾಗಾಗಿ ಇದು ಮೂಲ ಕೈಗಾರಿಕೆ, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಮೂಲ ಕೈಗಾರಿಕೆ ಅಂತ ಹೇಳಿ ಕರೆಯುವಂತದ್ದು. ಇನ್ನು 15ನೇ ಪ್ರಶ್ನೆ, ಸಮತೋಲನ ಆಯವ್ಯಯ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದು. ಸರ್ಕಾರದ ಆದಾಯ ಮತ್ತು ಖರ್ಚು ಸಮವಾಗಿದ್ದರೆ ಅದನ್ನು ಸಮತೋಲನ ಆಯವ್ಯಯ ಎಂದು ಕರೆಯುತ್ತಾರೆ. ಆದಾಯ ಬರುವಂತದ್ದು ಮತ್ತು ಖರ್ಚಿರುವಂತದ್ದು ಎರಡು ಈಕ್ವಲ್ ಆಗಿದ್ದರೆ ಅದನ್ನ ಸಮತೋಲನ ಆಯವ್ಯಯ ಅಂತ ಹೇಳಿ ಕರೆಯುವಂತದ್ದು. ಇನ್ನು 16ನೇ ಪ್ರಶ್ನೆ, ಎಂಟರ್ಪ್ರೆಂಡೆ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಚಟುವಟಿಕೆಗಳನ್ನು ಕೈಗೆತ್ತಿಕೊಳ್ಳುವ ಉದ್ಯಮಿಯನ್ನು ಎಂಟರ್ಪ್ರೆಂಡೆ ಎಂದು ಕರೆಯುತ್ತಾರೆ. ಇವಿಷ್ಟು 16 ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ನಾವು ಈಗ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇನ್ನುಳಿದ ಅಂಶಗಳನ್ನು ನೀವು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು. ನಾವು ಈಗಾಗಲೇ ಹಿಂದಿನ ಒಂದು ವಿಡಿಯೋಗಳಲ್ಲಿ ಬಹಳಷ್ಟು ಬಾರಿ ಲಾಂಗ್ ಕ್ವಶನ್ ಆನ್ಸರ್ ಗಳನ್ನ ನೋಡ್ಕೊಂಡು ಬಂದಿದ್ದೇವೆ. ಅದೇ ಪ್ರಶ್ನೆಗಳು ಸಹ ಇಲ್ಲಿ ಕೆಲವೊಂದಿಷ್ಟು ರಿಪೀಟ್ ರಿಪೀಟ್ ಆಗಿರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.